ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾನು ಪಿತೃಶಾಪ, ಮಾತೃಶಾಪ, ಭ್ರಾತೃಶಾಪ, ಬ್ರಾಹ್ಮಣ ಶಾಪ ಹೀಗೆ ಬೇರೆ ಬೇರೆ ರೀತಿಯ ಶಾಪ ಮತ್ತು ದೋಷಗಳಿಗೆ ಯಾವ ರೀತಿಯ ಒಂದು ಪರಿಹಾರ ಮಾಡ್ಕೋಬೇಕು, ಇದಕ್ಕೆ ನಮ್ಮ ಋಷಿಮುನಿಗಳು ಏನನ್ನ ಸಜೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ನಾನು ಒಂದು ಸ್ತ್ರೀ ಶಾಪವನ್ನು ಬಿಟ್ಟಿದ್ದೆ. ಸ್ತ್ರೀ ಶಾಪವನ್ನು ಯಾಕೆ ಬಿಟ್ಟಿದ್ದೆ ಅಂದರೆ ಅದನ್ನು ಸಲುವಾಗಿ ಸಪ್ರೇಟಾಗಿ ಮಾಡೋಣ ಅಂತೇಳಿ. ನೋಡಿ, ಸ್ತ್ರೀ ಶಾಪ ಅಂದರೆ ನೀವು ನಿಮ್ಮ ಜಾತಕದಲ್ಲಿ ಕನ್ಯಾ ಲಗ್ನದಲ್ಲಿ ಜನಿಸಿರ್ತೀರಿ ಅಂದರೆ ನಿಮಗೆ ಸ್ತ್ರೀ ಶಾಪ ಅಥವಾ ಕನ್ಯಾದೋಷ ಅಂತ ಹೇಳ್ತೀವಿ, ಕನ್ಯಾ ಶಾಪ ಇದ್ದಿರ್ತವೆ. ಹಾಗೆ ಪ್ರಶ್ನೆ ಹಾಕಿದಾಗ ಸಹ ಕನ್ಯಾ ರಾಶಿ ಲಗ್ನವಾಗಿ ಬಂತು ಅಂದರೂ ಸಹ ನಿಮಗೆ ಆ ಕನ್ಯಾದೋಷ ಅಥವಾ ಸ್ತ್ರೀ ಶಾಪ ಅನ್ನುವಂಥದ್ದು ಇರ್ತದೆ. ಅದರ ಜೊತೆಗೆ ಜಾತಕದಲ್ಲಿ ಶುಕ್ರನಿಂದ ನಾವು ಸ್ತ್ರೀ ಶಾಪವನ್ನು ನೋಡ್ತೇವೆ. ಶುಕ್ರನ ಜೊತೆಗೆ ಯಾವ ಗ್ರಹಗಳು ಸೇರಿದ್ದಾರೆ, ಶುಕ್ರ ಯಾವ ಮನೆಯಲ್ಲಿದ್ದಾನೆ, ಶುಕ್ರನ ದೃಷ್ಟಿ ಯಾವುದರ ಮೇಲಿದೆ ಅಥವಾ ಯಾವ ಗ್ರಹದ ದೃಷ್ಟಿ ಶುಕ್ರನ ಮೇಲಿದೆ, ಶುಕ್ರ ಯಾವ ನವಾಂಶದಲ್ಲಿದ್ದಾನೆ, ಈ ರೀತಿ ಎಲ್ಲ ವಿಚಾರಗಳನ್ನು ನೋಡಿ ಅವರಿಗೆ ಸ್ತ್ರೀ ಶಾಪ ಇದೆಯೋ ಇಲ್ಲೋ ಅಂತ ಹೇಳಿ ನೋಡ್ತೇವೆ ನಾವು. ಸ್ತ್ರೀ ಶಾಪ ಈಗ ಸರ್ವೇ ಸಾಮಾನ್ಯವಾಗಿ ಬರ್ತಾ ಇದೆ. ಸ್ತ್ರೀ ಶಾಪದಿಂದ ಸಂತಾನ ವಿಚಾರದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಹಾಗೆ ಮದುವೆ ವಿಚಾರದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಮದುವೆ ಆದವರಿಗೂ ಸಮಸ್ಯೆ ಆಗ್ತಾ ಇರುವಂಥದ್ದು, ಈ ಥರದ್ದೆಲ್ಲ ಬಹಳ ಒಂದು ಸಮಸ್ಯೆ ಬರ್ತಾ ಇರುವಂಥದ್ದು. ಸ್ತ್ರೀ ಶಾಪ ಯಾಕೆ ಬರ್ತಾ ಇದೆ ಅಂದರೆ ನಾವು ಸ್ತ್ರೀಯರಿಗೆ ಕೊಡಬೇಕಾಗಿರುವಂಥ ಒಂದು ಮರ್ಯಾದೆಯನ್ನು ಕೊಡ್ತಾ ಇಲ್ಲ, ಸ್ತ್ರೀಯರಿಗೆ ಬೇಕಾಗಿರುವಂಥ ಒಂದು ಮನ್ನಣೆಯನ್ನು ಕೊಡ್ತಾ ಇಲ್ಲ, ಸ್ತ್ರೀಯರನ್ನು ನಾವಿನ್ನೂ ಭೋಗಕ್ಕಾಗಿ ಉಪಯೋಗಿಸ್ಕೊಳ್ಳುವಂಥದ್ದು ಅಥವಾ ಕೆಟ್ಟ ಉದ್ದೇಶಕ್ಕಾಗಿ ಉಪಯೋಗಿಸುವಂಥದ್ದು, ಸ್ತ್ರೀಯರ ಬಗ್ಗೆ ಚಾಡಿ ಮಾತನ್ನು ಹೇಳುವಂಥದ್ದು, ಸ್ತ್ರೀಯರನ್ನು ಕೆಟ್ಟದಾಗಿ ನೋಡುವಂಥದ್ದು, ಅವರನ್ನು ಮಿಸ್ಯೂಸ್ ಮಾಡಿಕೊಳ್ಳುವಂಥದ್ದು, ಅವರಿಗೆ ಮೋಸ ಮಾಡುವಂಥದ್ದು, ಈ ಥರದೆಲ್ಲ ಬಹಳಷ್ಟು ವಿಚಾರಗಳುಂಟು. ಈ ಎಲ್ಲ ವಿಚಾರಗಳಿಂದ ನಮ್ಮ ಕರ್ಮಗಳಿಂದನೂ ಸಹ ನಮಗೆ ಸ್ತ್ರೀ ಶಾಪಗಳು ಬರ್ತವೆ. ಸೊ ಸ್ತ್ರೀ ಶಾಪ ಬಂದಾಗ ಏನು ಮಾಡಬೇಕು, ಸ್ತ್ರೀ ಶಾಪಕ್ಕೆ ಪರಿಹಾರ ಏನಿದೆ ಅಂತ ಹೇಳಿದ್ರೆ ನಮ್ಮ ಪೂರ್ವಜರು ಋಷಿಮುನಿಗಳು ಏನು ಹೇಳಿದ್ದಾರೆ ಅಂದರೆ ಇದಕ್ಕೆ ಪವಿತ್ರೇಷ್ಟಿ ಹೋಮ ಅಂತ ಹೇಳಿ ಒಂದು ಬರುತ್ತೆ. ಪವಿತ್ರೇಷ್ಟಿ ಹೋಮವನ್ನು 3 ಸಲ ಮಾಡಿಸ್ಬೇಕು. 3 ಸಲ ಅಂದರೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, 3 ಟೈಮ್ ಆಗಬೇಕು. ಅಂದರೆ ನೀವು ಒಂದು ದಿವಸ ಮಾಡ್ತೀರಿ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಕಂಟಿನ್ಯೂ ಮಾಡುವಂಥದ್ದು, ಅಥವಾ ಯಾವುದಾದ್ರೂ ಬೇರೆ ಬೇರೆ ದಿನಗಳಲ್ಲಿ ಒಟ್ಟು 3 ಸಲ ಅದು ಆ ಹೋಮಗಳು ನಡೀಬೇಕು. ಒಂದೇ ಸಲ 3 ಸಲ ಆಹುತಿ ಕೊಡುವಂಥದ್ದಲ್ಲ, 3 ಸಪ್ರೇಟಾಗಿ ಹೋಮಗಳು ನಡೆಯುವಂಥದ್ದು. ಸೊ 3 ಪವಿತ್ರಷ್ಟಿ ಹೋಮವನ್ನು ಮಾಡಿ, ಹಾಗೆ ಮಹಾನಾರಾಯಣ ಹೋಮವನ್ನು ಮಾಡಿ ನಿಮ್ಮ ಕುಲದೇವರ ಕಲ್ಯಾಣೋತ್ಸವವನ್ನು ಮಾಡಿಸ್ಬೇಕು. ಸ್ತ್ರೀ ಶಾಪದ ಜೊತೆಗೆ ಕುಲದೇವರ ಕಲ್ಯಾಣೋತ್ಸವದ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ಕುಲದೇವರು ಪ್ರತಿಯೊಬ್ಬರ ಒಂದು ವಿಚಾರದಲ್ಲಿ ಬಹಳ ಒಂದು ದೊಡ್ಡ ಪಾತ್ರವನ್ನು ನಿರ್ವಹಿಸ್ತಾರೆ. ಕುಲದೇವರ ಒಂದು, ಈಗ ನೀವು ಶ್ರೀನಿವಾಸ ಕಲ್ಯಾಣೋತ್ಸವ, ಪಾರ್ವತಿ ಸ್ವಯಂವರ ಇವೆಲ್ಲ ನೋಡಿರ್ತೀರಿ. ಅದರ ಜೊತೆಗೆ ನಿಮ್ಮ ಕುಲದೇವರ ಒಂದು ಸ್ವಯಂವರ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಸೊ ನಿಮ್ಮ ಕೈಲಾದಷ್ಟು ಕುಲದೇವರ ಒಂದು ಸ್ವಯಂವರವನ್ನು ಆಗಾಗ ಮಾಡಿಸ್ತಾ ಇರಿ. ಒಂದು ವೇಳೆ ನಿಮಗೆ ಅದು ಆಗ್ತಾ ಇಲ್ಲ ಅಂದರೆ ಯಾರಾದರೂ ಇದ್ದರೆ ಮನೆಯಲ್ಲಿ ಪುರೋಹಿತರನ್ನು ಕರೆದು ಕಲಶದಲ್ಲಿ ನಿಮ್ಮ ಕುಲದೇವರು ಮತ್ತು ಅದರ ಒಂದು ಜೊತೆಗಾರರನ್ನು ಕರೆದು ಮನೆಯಲ್ಲಿ ಸಹ ನೀವು ಕಲ್ಯಾಣೋತ್ಸವನ ಚಿಕ್ಕ ಪ್ರಮಾಣದಲ್ಲಿ ಮಾಡ್ಕೋಬೋದು. ಸೊ ಕುಲದೇವರ ಕಲ್ಯಾಣೋತ್ಸವ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದರ ಬಗ್ಗೆ ಈಗ ಎಷ್ಟೋ ವಿಚಾರಗಳಲ್ಲಿ ಇದು ಅಳಿಸೋಗ್ತಾ ಇದೆ. ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ಪಾರ್ವತಿ ಸ್ವಯಂವರವನ್ನು ಒಂದು ಬಹಳ ಪಬ್ಲಿಸಿಟಿ ಬರ್ತಾ ಇದೆ. ಅದರ ಜೊತೆಗೆ ಕುಲದೇವರ ಒಂದು ಕಲ್ಯಾಣೋತ್ಸವ ಇದೆಯಲ್ಲ, ಅದಕ್ಕೆ ಅದರದೇ ಆದಂಥ ಪ್ರಾಮುಖ್ಯತೆ ಇದೆ. ಅದಕ್ಕೋಸ್ಕರ ಯಾರೇ ಆದರೂ ಕೈಲಾದವರು ನಿಮ್ಮಲ್ಲಿ ಆ ಶಕ್ತಿ ಇದೆ ಅಂತಾದರೆ 3 ವರ್ಷಕ್ಕೆ ಒಂದ್ಸಲ ಕಲ್ಯಾಣೋತ್ಸವವನ್ನು ಮಾಡಿಸ್ತೀವಿ. ಒಂದು ವೇಳೆ ಇಲ್ಲ ಅಂದರೆ ನೀವು ಮನೆಯಲ್ಲಿ ಕಲ್ಯಾಣೋತ್ಸವವನ್ನು ಮಾಡಿಸ್ಕೊಳ್ಳಿ. ಈಗ ಯೋಚನೆ ಮಾಡಿ, ಒಂದು ಸ್ತ್ರೀ ಶಾಪವನ್ನು ನೀವು ನಿವಾರಣೆ ಮಾಡಬೇಕು ಅಂತಾದರೆ ಪವಿತ್ರೇಷ್ಠಿ ಹೋಮವನ್ನು 3 ಸಲ, ಮಹಾನಾರಾಯಣ ಹೋಮವನ್ನು ಮತ್ತು ಕುಲದೇವರ ಕಲ್ಯಾಣೋತ್ಸವವನ್ನು ಮಾಡಬೇಕು. ಸೊ ಅಂದರೆ ಈ ಸ್ತ್ರೀ ಶಾಪಕ್ಕೆ ಎಷ್ಟು ಒಂದು ಪ್ರಾಮುಖ್ಯತೆ ಇದೆ ಅನ್ನಿಸ್ತದೆ. ಅದಕ್ಕೋಸ್ಕರನೇ ಇದನ್ನು ಸಪ್ರೇಟಾಗಿ ವಿಡಿಯೋ ಮಾಡ್ತಾ ಇದ್ದಿದ್ದು. ಸ್ತ್ರೀಯರಿಗೆ ಅವರದೇ ಸ್ಥಾನಮಾನವನ್ನು ಕೊಡಿ, ಅವರಿಗೆ ಅವರದಾದಂಥ ಒಂದು ಮರ್ಯಾದೆ ಕೊಡಿ, ಅವರನ್ನು ಕೆಟ್ಟ ಉದ್ದೇಶಕ್ಕಾಗಿ ಬಳಸೋದನ್ನು ಬಿಡಿ ಅನ್ನೋದು ಇದರದ್ದು ವಿಚಾರ. ಸೊ ಈ ಇಷ್ಟು ವಿಚಾರಗಳನ್ನು ಮಾಡಿ ನಮ್ಮ ಕರ್ಮದಿಂದ ನಾವು ಕೆಲವೊಂದು ಶಾಪ ಮತ್ತು ದೋಷಗಳನ್ನು ತಂದುಕೊಳ್ಳುವಂಥದ್ದು ತಪ್ಪಲಿ ಅಂತೇಳಿ. ಸೊ ಈ ವಿಚಾರವನ್ನು ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ನೀವು ಎನ್ಕರೇಜ್ಮೆಂಟ್ ಕೊಟ್ಟಂಗೆ ಅಂತ ಕೇಳ್ಕೊತೇನೆ. ನಮಸ್ಕಾರ.